ಇಂದು ಸಂಜೆ ಸುಮಾರು ಎಂಟೂವರೆಯಿಂದ ಎಂಟು ಮುಕ್ಕಾಲಷ್ಟೊತ್ತಿಗೆ ಹಾಸನ ಜಿಲ್ಲೆಯ ಗೊರೂರು ಪೊಲೀಸ್ ಠಾಣಾ ವ್ಯಾಪ್ತಿನಲ್ಲಿ, ಅಂದರೆ ಹಾಸನ್ ಟು ಹೊಳೆ ಹೊಳೆ ನರಸೀಪುರ ರೋಡ್ನಲ್ಲಿ ಒಂದು ಮೊಸಳೆ ಹೊಸೂರು ಅಂತ ಒಂದು ಗ್ರಾಮ ಬರ್ತದೆ. ಆ ಗ್ರಾಮದಲ್ಲಿ ಏನು ಒಂದು ಗಣಪತಿನ ಇನ್ಸ್ಟಾಲೇಷನ್ ಮಾಡಿ ಇವತ್ತು ಇಮ್ಮರ್ಷನ್ಗೋಸ್ಕರ, ವಿಸರ್ಜನೆಗೋಸ್ಕರ ಒಂದು ಪ್ರೊಸೆಷನ್ ಮಾಡ್ಕೊಂಡು ಹೋಗ್ಬೇಕಾದ್ರೆ ಹೈವೇನಲ್ಲಿ, ನ್ಯಾಷನಲ್ ಹೈವೇನಲ್ಲಿ ಒಂದು ಸ್ಪೀಡಾಗಿ ಬಂದಂಥ ಒಂದು ಕಂಟೈನರ್ ಟ್ರಕ್ಕು, ಅದು ಪಕ್ಕದ ಲೈನಲ್ಲಿ ಬರ್ತಾ ಇರ್ತದೆ. ಆದರೆ ಅದು ಆಪೋಸಿಟ್ ಡೈರೆಕ್ಷನಲ್ಲಿ ಅದು ಇದನ್ನು ಏನಂದರೆ ಆ ಡ್ರೈವರ್ ಏನಿದೆ ಮೇಲ್ನೋಟ ಕಂಡು ಬರ್ತಾ ಇರುವಂಥದ್ದು ಅರಾಜಕತೆಯಿಂದ ಅದನ್ನು ಗಾಡಿನ ಚಲಾವಣೆ ಮಾಡಿ ಬ್ಯಾರಿಕೇಡ್ನ ಒಡೆದು ಒಂದು ಲೇನಿಂದ ಇನ್ನೊಂದು ಲೇನಿಗೆ ಬಂದು ಏನು ಈ ಪ್ರೊಸೆಷನಲ್ಲಿ ಗಣಪತಿ ಇಮ್ಮರ್ಷನ್ ಪ್ರೊಸೆಷನಲ್ಲಿ ಹೋಗ್ತಾಯಿದ್ರು ಅವ್ರ ಮೇಲೆ ಡ್ಯಾಶ್ ಮಾಡಿದ್ರಿಂದ ಸದ್ಯದ ಸದ್ಯಕ್ಕೆ ನಮಗೆ ಮಾಹಿತಿ ಇರೋ ಪ್ರಕಾರ ಕರೆಕ್ಟಾಗಿ ನಾವೀಗ ಚೆಕ್ ಮಾಡಿದ್ದೀವಿ, ಒಂಬತ್ತು ಜನ ಅನ್ಫಾರ್ಚುನೇಟ್ಲಿ ಕನ್ಫರ್ಮ್ಡ್ ಡೆಡ್ ಅಂತ ಗೊತ್ತಾಗ್ತಾ ಇದೆ. ಭಾಳಷ್ಟು ದುರದೃಷ್ಟಕರವಾದ ಒಂದು ಘಟನೆ ಇದು. ಸುಮಾರು ಹದಿನೆಂಟರಿಂದ ಹತ್ತೊಂಬತ್ತು ಜನ ಇಂಜೂರ್ಡ್ ಆಗಿರ್ಬೋದು ಅಂತಲೂ ಅದ್ರ ಬಗ್ಗೆ ಇನ್ನೂ ಸ್ವಲ್ಪ ಕೌಂಟ್ ತೊಗೊತಾ ಇದ್ದೇವೆ. ಸದ್ಯಕ್ಕೆ ಒಂಬತ್ತು ಜನ ಡೆತ್ ಅಂತ ಕನ್ಫರ್ಮ್ ಆಗ್ತಾ ಇದೆ. ತಕ್ಷಣ ನಮ್ಮ ಅಧಿಕಾರಿಗಳು ಸ್ಥಳಕ್ಕೆ ಹೋಗಿ ಅದನ್ನು ಪರಿಶೀಲನೆ ಮಾಡಿ ಒಂದು ಅಲ್ಲಿಂದ ಬಾಡೀಸು ಮತ್ತು ಇಂಜೂರ್ಡ್ ಏನು ಏನಿದ್ದಾರೆ ಅದನ್ನು ಶಿಫ್ಟ್ ಮಾಡುವಂಥದ್ದನ್ನು ಮಾಡಿದ್ದಾರೆ. ನಂತರ ಇಂಜೂರ್ಡ್ನು ಸಹ ಏನು ಅವ್ರಿಗೆ ಸೂಕ್ತ ಚಿಕಿತ್ಸೆ ಕೊಡಬೇಕು, ಅದನ್ನು ಸಹ ಮಾಡಲಿಕ್ಕೆಲ್ಲ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ.
ಎಷ್ಟು ಜನಕ್ಕೆ ಗಾಯ ಆಗಿದೆ?
ಅಂದರೆ ನಮಗೆ ಕೌಂಟ್ ಸಿಕ್ಕಿರೋದು ಹದಿನೆಂಟರಿಂದ ಹದಿನೆಂಟು ಅಂತ ಸಿಕ್ಕಿದೆ. ಈ ಆಸ್ಪತ್ರೆ ಒಂದು ಹಿಂಸೆ ಇರ್ಬೋದು, ಬೇರೆ ಆಸ್ಪತ್ರೆಯಲ್ಲಿ ಕೆಲವರು ಹೋಗಿದ್ದಾರೆ ಅಂತ ಹೇಳ್ತಾರೆ. ಅದನ್ನು ನಾವು ಚೆಕ್ ಮಾಡಿಸಿ ಅದನ್ನು ಮಾಹಿತಿ ತಗೊತಾ ಇದ್ದೇವೆ.
ಸರ್, ಈಗ ಪ್ರ- ಘಟನೆಗೆ ಪ್ರಮುಖ ಕಾರಣ ಏನು ಸರ್?
ಕ್ಯಾಂಟರ್ ಎಲ್ಲಿಗೆ
ಈ ಟ್ರಕ್ ಚಾಲಕನ
ಅಂದರೆ ಮೇಲ್ನೋಟಕ್ಕೆ ಅದು ಸ್ಪೀಡ್ ಜಾಸ್ತಿ ಇದೆ, ಬಟ್ ಡ್ರೈವರು ಯಾವ ಕಾರಣಕ್ಕೆ ಅದನ್ನು ಕಂಟ್ರೋಲ್ನ ಲೂಸ್ ಮಾಡಿಕೊಂಡ್ರು ಅಂತ ನಾವು ಸ್ವಲ್ಪ ತನಿಖೆ ಮಾಡಬೇಕಾಗಿದೆ.
ಕ್ಯಾಂಟರ್ ಎಲ್ಲಿಗೆ, ಯಾರಿಗೆ ಸೇರಿದ್ದು ಸರ್ ಕ್ಯಾಂಟರ್? ಅದು ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇತ್ತು?
ಅದೊಂದು ಲಾಜಿಸ್ಟಿಕ್ಸ್ ಕಂಪ್ನಿಗೆ ಸೇರಿರುವಂಥದ್ದು, ಆದರೆ ಡ್ರೈವರು ಸ್ಥಳೀಯರೇ ಇದ್ದಾರೆ ಅಲ್ಲೇ.
ಸರ್, ಆ ಲಾರಿ ಏನಕ್ಕೆ ಸಂಬಂಧಪಟ್ಟಿದ್ದು
ಡ್ರೈವರ್ ಎಲ್ಲಿದ್ದಾರೆ ಸರ್ ಈಗ? ವಶಕ್ಕೆ ತಗೊಂಡಿದ್ದೀರಾ?
ಆ ಡ್ರೈವರು ಅವರು ಇಂಜೂರ್ಡ್ ಆಗಿ ಅವರು ಅಡ್ಮಿಟ್ ಆಗಿದ್ದಾರೆ.
ಸರ್? ಈ ಲಾರಿ ಏನಕ್ಕೆ ಸಂಬಂಧಪಟ್ಟಿದ್ದು? ಅದು ಏನು ಸಾಗಿಸ್ತಾ ಇತ್ತು, ಏನು?
ಅದನ್ನು ಚೆಕ್ ಮಾಡಬೇಕಾಗಿದೆ. ಇನ್ನು ಒಂದು ಕಂಟೈನರ್ ಲಾರಿ ಏನು ಮೆಟೀರಿಯಲ್ ಇತ್ತು ಅಂತ ಚೆಕ್ ಮಾಡಬೇಕು.
ಸರ್, ಇದ್ರ ಪೈಕಿ ವಿದ್ಯಾರ್ಥಿಗಳ ಹೆಸರು, ಯುವಕರ ಹೆಸರು, ವಯಸ್ಕರ
ಇದರಲ್ಲಿ ಒಂಬತ್ತು ಜನದಲ್ಲಿ ಆರು ಏನು ಡಿಸೀಸ್ಡ್ ಇದ್ದಾರೆ, ತೀರ್ಕೊಂಡಿರುವಂಥವ್ರು ಅವರು ಸ್ಥಳೀಯರು, ಅಂದರೆ ಹೊಳೆನರಸೀಪುರ ಮತ್ತು ಅಕ್ಕಪಕ್ಕದ ಗ್ರಾಮಸ್ಥರು. ಇದರಲ್ಲಿ ಮೂರು ಜನ ಎಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಇದ್ದಾರೆ. ಅಲ್ಲೊಂದು ಎಂಜಿನಿಯರಿಂಗ್ ಕಾಲೇಜ್ ಇದೆ, ಆ ಕಾಲೇಜ್ ಸ್ಟೂಡೆಂಟ್ಸ್ ಇದ್ದಾರೆ. ಇಂಜಿನಿಯರಿಂಗ್ ಸ್ಟೂಡೆಂಟ್ಸಲ್ಲಿ ಒಬ್ಬರು ಚಿಕ್ಕಮಗಳೂರಿನವರು, ಒಬ್ಬರು ಚಿತ್ರದುರ್ಗದವರು, ಇನ್ನೊಬ್ಬರು ಬಳ್ಳಾರಿಯವರು.
ಸರ್, ಈಗ ಖಾಸಗಿ ಹಾಸ್ಪಿಟಲ್ ಎಷ್ಟು ಜನ ಟ್ರೀಟ್ಮೆಂಟ್ ಆಗ್ತಾರೆ?
ಅದನ್ನೇ ಚೆಕ್ ಮಾಡಿಸ್ತಾ ಇದ್ದೀವಿ. ಅದು ಕನ್ಫರ್ಮ್ ಆದ ತಕ್ಷಣ ತಮ್ಮ ಗಮನಕ್ಕೆ ತರ್ತೀವಿ. Thank you.
Sir, ನಮ್ಮ ಮಗು ನಮ್ಮ ಕೊಟ್ಟಿಲ್ಲ.